ಅತಿ ಕಡಿಮೆ ಬೆಲೆಗೆ Omini ಮಾರಾಟಕ್ಕಿದೆ. ಇದು 2012ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಅತಿ ಕಡಿಮೆ ಬೆಲೆಗೆ ದೊರಕುತ್ತದೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿ, ಆಮೇಲೆ ನಿಮಗೆ ಡಿಸ್ಕೌಂಟಲ್ಲಿ Omini ಸಿಗುತ್ತೆ.
ಅತಿ ಕಡಿಮೆ ಬೆಲೆಗೆ ಈಕೋ ಮಾರಾಟಕ್ಕಿದೆ. ಇದು 2010ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ.
ಹಾಂ ಸರ್, ಹಲೋ.
Omini ಮಾರಾಟಕ್ಕಿದೆಯಾ?
ಹಾಂ, ಹೌದು ಸರ್, ಹೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಮಾಡಲ್ ಬಂದು 2012, ವೈಟ್ ಬೋರ್ಡು.
ಹಾಂ.
8 ಸೀಟ್ರ್ ಗಾಡಿ ಸರ್ ಅದು.
ಹಾಂ.
MPFI engine.
Okay.
ಹಾಂ ಸರ್.
ಗಾಡಿ
ಗಾಡಿ ಕಂಡೀಷನ್ ಇದೆ.
ಗಾಡಿ ಕಂಡೀಷನ್ ಒಳ್ಳೆ ಇದೆಯಾ?
ಅಪ್ ಟು ಕಂಡೀಷನ್ ಇದೆ, ₹1 ಕೆಲಸ ಇಲ್ಲ.
ಹಾಂ.
3 ಟೈರು ಹೊಸದಾಕಿ ಬರೀ 1000 ಕಿಲೋಮೀಟರ್ ಅಷ್ಟೇ ಓಡಿಸಿರೋದು.
ಓಕೆ.
ಬ್ರಿಸ್ಟನ್ ಟೈರ್ ಇರೋದು, ಬಿಲ್ಲು ಸಮೇತ ಇದೆ.
Okay sir.
Tape record, speakers box ಎಲ್ಲ ಹೊಸದಿದೆ, ಅದು ಬಿಲ್ ಇದೆ.
ಓಕೆ.
ಇದು FC ಬಂದು 2027ವರೆಗೂ ಇದೆ.
ಹಾಂ.
ಇನ್ಸೂರೆನ್ಸ್ ಬಂದ್ಬಿಟ್ಟು ಇನ್ನು 7ರಿಂದ 8 ತಿಂಗಳು ಇನ್ಸೂರೆನ್ಸ್ ಇದೆ.
ಓಕೆ.
ಈಗ ನಾನು ಮೂರನೇ ಓನರು ಸರ್.
ನಿಮ್ಮದು ಮೂರನೇ ಓನರಾ?
ಹೌದು ಸರ್.
RC ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ನನ್ನ ಹೆಸರೇ ಇರೋದು ಸರ್.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಗಾಡಿ ಮೇಲೆ?
ಏನೇನು ಇಲ್ಲ ಸರ್.
ಏನೂ ಇಲ್ವಾ?
ಏನೂ ಇಲ್ಲ, ಫುಲ್ ಕ್ಯಾಶು ಕ್ಲಿಯರ್ ಇದೆ. ಲೋನು ಗೀನು ಕೇಸ್ ಆಗಲಿ ಎಂಥದ್ದು ಇಲ್ಲ.
ಲೋನು ಇಲ್ವಾ?
ಏನೂ ಇಲ್ಲ ಸರ್, ಅಪ್ ಟು ಕ್ಲಿಯರ್ ಇದೆ ಗಾಡಿ.
ಇಂಜಿನು ಎಲ್ಲ ಒಳ್ಳೆ ಇದೆಯಾ?
Sir?
Engine
Engine sealed engine sir.
Okay.
ಹ್ಞೂ, ಇಂಜಿನ್ ಒಳ್ಳೆ ಇದೆ?
ಹಾಂ, ಹೌದು ಸರ್, ಹೌದು. MPFI engine.
ಏನಾದರೂ ಸ್ಕ್ರ್ಯಾಚ್ ಇದೆ ಸರ?
ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದೆ ಸರ್, ಅಂಥ ದೊಡ್ಡದು ಏನೂ ಇಲ್ಲ.
ಓಕೆ.
ಗಾಡಿ ಒಟ್ಟು ಅಪ್ ಟು ಕಂಡೀಷನ್ ಇದೆ ಗಾಡಿ, ಯಾವುದೇ ರೀತಿ ದೊಡ್ಡದಾಗಿ ಸ್ಕ್ರ್ಯಾಚ್ ಏನಿಲ್ಲ.
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಾ ಸರ್?
ಹಾಂ,
Extra fitting.
Extra fitting ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗೇ ಇರೋದು. Carrier, bumper, music system, tape record, speaker, ಹಿಂದ್ಗಡೆ ಸ್ಪೈಲರ್ ಇದೆ, ಮಣಿ ಇದೆ ಸೀಟಿಂದು, ವೀಲ್ ಕ್ಯಾಪ್ ಇದೆ.
ಹಾಂ. ಹಾಂ. ಓಕೆ. ಹಾಂ. ಹಾಂ.
ಹಾಂ ಸರ್.
ಎಷ್ಟು ಹೇಳ್ತಾ ಇದ್ದೀರಾ ಸರ್ ಅಮೌಂಟ್?
ಸರ್ 2 ಲಕ್ಷ ಹೇಳೀನಿ, ಅವ್ರು ಫಸ್ಟ್ ಗಾಡಿ ಬಂದು ನೋಡಲಿ, ಎರಡರೊಳಗಡೆನೇ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಹಾಂ. ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಅಪ್ ಟು ಒಂದು 10ರಿಂದ 20 ಸಾವಿರವರೆಗೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
Okay sir.
ಅವ್ರು ಬಂದು ಫಸ್ಟ್ ಗಾಡಿ ನೋಡಲಿ, ಗಾಡೀಲಿ ಅಪ್ ಟು ಎಲ್ಲ ಕಂಡೀಷನ್ ಇದೆ ಮತ್ತು ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಜಾಸ್ತಿ ಇದೆ.
ಹಾಂ. ಓಕೆ.
ಅವ್ರು ಏನೇನು 1 ರೂಪಾಯಿ ಖರ್ಚು ಮಾಡೋವಂಥದ್ದಿಲ್ಲ.
ಹಾಂ.
ಮತ್ತು LPG tank 2 ಸಿಲಿಂಡ್ರದ್ದು ಇದೆ.
ಓಕೆ.
RC ಕಾರ್ಡಲ್ಲಿ ಮಾತ್ರ ಎಂಟ್ರಿ ಇಲ್ಲ ಅಷ್ಟೇ.
ಓಕೆ.
ಟ್ಯಾಂಕು ಫಿಟೆಡ್ ಇದೆ, ಅದು ಹೊಸ ಟ್ಯಾಂಕೆ.
ಹಾಂ. Okay.
Almost petrol with gas ಎರಡೂ ರನ್ನಿಂಗ್ ಇದೆ ಸರ್.
Okay sir.
ಹಾಂ ಸರ್,
ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಮಾಡಿ ಸರ್, ಮಾಡಿ ಸರ್.
ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಅವರಿಗೆ ಡಿಸ್ಕೌಂಟ್ ಮಾಡಿ ಸರ್.
ಖಂಡಿತ ಹೇಳಿದ್ನ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 10ರಿಂದ 20 ಸಾವಿರವರೆಗೂ ನಾನು ಇದು ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ.
ಹಾಂ. Okay sir, thank you sir.
ಆಗಲಿ ಸರ್, ಆಗಲಿ.
Okay.
Okay sir. ಹಾಂ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ 7406925565ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ RC ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.